ರಸ್ತೆ ವಿಚಾರಕ್ಕೆ ಸೈನಿಕ ಆತನ ಪತ್ನಿಯ ಮೇಲೆ ಮಾರಣಾಂತಿಕ ಹಲ್ಲೆ. ರಮೇಶ್ ಮೋಹನ ಕುಮಾರಿ ಹಲ್ಲೆಗೆ ಒಳಗಾದ ದಂಪತಿ. ಹಾಸನ ನಗರದ ಬಿಟಿ ಕೊಪ್ಪಲ್ನಲ್ಲಿ ನಡೆದ ಘಟನೆ. ಕಿರಣ್, ಚರಣ್, ಭಾಗ್ಯಮ್ಮ ಸೇರಿ ಅನೇಕರಿಂದ ಹಲ್ಲೆ. ದೆಹಲಿ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇರೋ ರಮೇಶ್ ರಜೆ ವೇಳೆ ಊರಿಗೆ ಬಂದಿದ್ದ ಸೈನಿಕ ರಮೇಶ್ ಸಾರ್ವಜನಿಕ ರಸ್ತೆಯಲ್ಲಿ ಹೂದೋಟ ಮಾಡಿರುವ ಭಾಗ್ಯಮ್ಮ. ಮೂವತ್ತು ಅಡಿ ರಸ್ತೆಯಲ್ಲಿ ಹತ್ತು ಅಡಿಯ ಜಾಗದಲ್ಲಿ ಹೂದೋಟ, ಕಲ್ಲುಗಳನ್ನ ಇಟ್ಕೊಂಡು ಹೂದೋಟ ಮಾಡಿರುವ ಭಾಗ್ಯಮ್ಮ. ವಾಹನಗಳು ಓಡಾಡೋದಕ್ಕೆ ತೊಂದರೆ ಆಗತ್ತೆ ಅಂತ ಅಂದಿದ್ದ ರಮೇಶ್. ಈ ವಿಚಾರಕ್ಕೆ ರಮೇಶ್ ಹಾಗೆ ಅವರ ಪತ್ನಿ ಮೇಲೆ ಹಲ್ಲೆಗೆ ಮುಂದಾದ ಭಾಗ್ಯಮ್ಮ ಕುಟುಂಬ. ಚಾಕುವಿನಿಂದಲೇ ಇಬ್ಬರ ಮೇಲೆ ಹಲ್ಲೆ ಮಾಡಿರುವ ನಾಲ್ವರು ಆರೋಪಿಗಳು ಹಲ್ಲೆ ಮಾಡೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ರಸ್ತೆ ವಿಚಾರಕ್ಕೆ ಸೈನಿಕ ಹಾಗೇನೆ ಅವರ ಪತ್ನಿಯ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ರಮೇಶ್ ಹಾಗೆ ಮೋಹನ ಕುಮಾರಿ ಹಲ್ಲೆಗೊಳಗಾದಂತಹ ದಂಪತಿ ಹಾಸನ ನಗರದ ಬಿಟಿ ಕೊಪ್ಪಲ್ನಲ್ಲಿ ಈ ಘಟನೆ ನಡೆದಿದೆ. ಭಾಗ್ಯಮ್ಮ ಹಾಗೇನೆ ಕಿರಣ್, ಚರಣ್ ಅನ್ನೋರು ಹಲ್ಲೆ ಮಾಡಿದ್ದಾರೆ ಅಂತ ದಂಪತಿ ಆರೋಪಿಸಿದ್ದಾರೆ. ಇನ್ನು ರಮೇಶ್ ದೆಹಲಿಯಲ್ಲಿ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ರಜೆ ಮೇಲೆ ಅವರು ಊರಿಗೆ ಬಂದಿದ್ರು. ಈ ವೇಳೆ ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ಒಂದು ರಸ್ತೆಯಲ್ಲಿ ಹೂದೋಟವನ್ನ ಮಾಡಿದ್ರು ಭಾಗ್ಯಮ್ಮ. ಹಾಗೆ ಅವ್ರ ಹತ್ರ ಹೇಳಿದ್ದಾರೆ, ಈ ರಸ್ತೆಯಲ್ಲಿ ಹೂದೋಟ ಮಾಡಿದ್ರೆ ಓಡಾಡೋದಕ್ಕೆ ಕಷ್ಟ ಆಗತ್ತೆ. ಸುಮಾರು ಮೂವತ್ತು ಅಡಿ ರಸ್ತೆಯಲ್ಲಿ ಹತ್ತು ಅಡಿ ಜಾಗದಲ್ಲಿ ಭಾಗ್ಯಮ್ಮ ಹೂದೋಟ ಮಾಡಿದ್ದಾರೆ. ಕಲ್ಲುಗಳನ್ನ ಇಟ್ಕೊಂಡು ಹೂದೋಟವನ್ನ ಮಾಡಿದ್ದಾರೆ ಭಾಗ್ಯಮ್ಮ. ಹಾಗಾಗಿ ಭಾಗ್ಯಮ್ಮ ಬಳಿ ಈ ರೀತಿ ಮಾಡಿದ್ರೆ ಓಡಾಡೋದಕ್ಕೆ ಕಷ್ಟ ಆಗತ್ತೆ ಅಂತ ಸೈನಿಕ ರಮೇಶ್ ಅವರು ಹೇಳಿದ್ದಾರೆ. ಇದೇ ವಿಚಾರಕ್ಕೆ ರಮೇಶ್ ಹಾಗೆ ಅವರ ಪತ್ನಿ ಮೇಲೆ ಭಾಗ್ಯಮ್ಮ ಕುಟುಂಬದವರು ಹಲ್ಲೆ ಮಾಡಿದ್ದಾರಂತೆ. ಕಿರಣ್, ಚರಣ್ ಹಾಗೆ ಭಾಗ್ಯಮ್ಮ ಹಲ್ಲೆ ಮಾಡಿದ್ದಾರೆ. ಒಟ್ಟು ನಾಲ್ಕು ಜನ ಹಲ್ಲೆ ಮಾಡಿದ್ದಾರೆ ಅಂತ ದಂಪತಿ ಆರೋಪಿಸಿದ್ದಾರೆ. ಆರೋಪಿಗಳು ಹಲ್ಲೆ ಮಾಡುವಂತಹ ದೃಶ್ಯ ಸಿಸಿಟಿವಿಯಲ್ಲೂ ಕೂಡ ಸೆರೆಯಾಗಿದೆ. ಈ ಬಗ್ಗೆ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.